ನಮಸ್ಕಾರ ಎಲ್ಲರಿಗೂ. ಇವತ್ತು ರೀ ನಾವು ನಿಮ್ಗೆ ಭಾಳ ಮಸ್ತಾಗಿರುವಂತಹ ಮಹಾರಾಷ್ಟ್ರದ ಸ್ಟೈಲ್ ಒಳಗನ ಭಾಳ ಚಲೋತ್ನಂಗೆ ಅವಲಕ್ಕಿಯನ್ನು ಮಾಡಿ ತೋರ್ಸಕತ್ತೀವಿ ರೀ. ಅವಲಕ್ಕಿ ಅಥವಾ ಪೋಹ. ನೀವು ಅನ್ಬೋದು ರೀ, ಅವಲಕ್ಕಿ ಏನ್ರಿ ಹೆಂಗೆ ಬೇಕಾದಂಗೆ ಮಾಡಿದ್ರು ಚಲೋನ ಆಗ್ತೈತೆ ಅಂತ ಹೇಳಿ. ಹೌದ್ರಿ, ಇಲ್ಲ ಅನ್ನಂಗಿಲ್ಲ ನಾವು. ಆದ್ರೆ ಇವತ್ತು ಒಂದು ಯಾವ ರೀತಿ ತೋರಿಸ್ತೀವಿಲ್ಲ ಅದನ್ನು ನೀವು ಟ್ರೈ ಮಾಡಿರಲಿಲ್ಲ ಅಂತಂದ್ರೆ ಟ್ರೈ ಮಾಡಿರಿ. ಹಂಗೆ ಚಾನಲನ್ನು ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂತಂದ್ರೆ ತಪ್ಪಲಾರ್ದ ಸಬ್ಸ್ಕ್ರೈಬ್ ಒಂದು ಆಗಿಬಿಡ್ರಿ. ನೋಡಿರಿ ಏನು ಮಾಡಿರಿ ಅಂತಂದ್ರೆ ಅವಲಕ್ಕಿ ತೊಗೊರಿ. ನೀವು ಎಷ್ಟು ತೊಗೊಳರ್ತಿರ್ತೀರೋ ನೋಡಿ ಚಲೋ ಅಂತ ಅವಲಕ್ಕಿ ನೀವು ತೊಗೊಳ್ಬೇಕ್ರಿ. ಅವು ತೆಳು ಇರ್ತಾವೆ ಅವಲ್ರಿ, ಮೀಡಿಯಮ್ ತಿಕ್ಕಿರ್ತಾವ್ರಲ್ಲ ಅವ್ರಿ. ಅದಾದ ನಂತರ ಅದಕ್ಕೊಂದು ಎರಡು ಸಲ ಈ ರೀತಿ ಮ್ಯಾಗಿಂದ ನೀರು ಹಾಕಿ ತಕ್ಕೊಂಬಿಡ್ಬೇಕ್ರಿ. ಒಂದು ಚಾನಿಗೊಳಗೆ ಅವಲಕ್ಕಿ ಹಾಕಿ ನೀರು ಹಾಕಿ ತಕ್ಕೊಂಬಿಡ್ರಿ ಅಷ್ಟೇ. ನೆನೆ ಹಾಕೋದು ಇಡಕ್ಕೆ ಹೋಗ್ಬೇಡ್ರಿ ಮತ್ತೆ. ಆಮೇಲೆ ತ ಅದ್ರಾಗ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಸಕ್ಕರೆಯನ್ನು ನೀವಿಲ್ಲಿ ಹಾಕಬೇಕ್ರಿ. ಹಾಕಿದಾದ ನಂತರ ಚಲೋ ತಂಗಿ ಒಮ್ಮೆ ಮಿಕ್ಸ್ ಕೊಡ್ಬೇಕ್ರಿ. ಅದು ಆದ ನಂತರ ಮುಂದಕ್ಕೆ ಒಂದು ಪಾತ್ರದಾಗ ಎಣ್ಣೆ ಕಾಯಕ ಇಡ್ನು. ಎಣ್ಣೆ ಕಾದಾದ ನಂತರ ಅದ್ರಾಗ ಶೇಂಗಾ ಹಾಕಿ, ಶೇಂಗಾ ಇದ್ದಟ್ಟು ಅವಲಕ್ಕಿ ಚಲೋ ಆಕೈತಂತ್ರಿ. ಅದಕ್ಕೆ ಎಣ್ಣೆ ಒಳಗೆ ಶೇಂಗಾ ನಾವು ಕರೆದು ತಕೊಂಬಿಡ್ನು ರೀ. ಎಟ್ಟು ಬೇಕೋ ನೋಡ್ಕೊಂಡು ಅಷ್ಟು ತಕ್ಕೊಂಡು ಆದ ನಂತರ ಇದ್ರೊಳಗೆ ಆಲೂಗಡ್ಡೆಯನ್ನು ಈ ರೀತಿ ಚೆನ್ನಾಗಿ ಸಣ್ಣ ಸಣ್ಣಂಗೆ ಕಟ್ ಮಾಡಿ ಇಟ್ಕೊಂಡಿದ್ದೀವಿ ರೀ. ಎಣ್ಣೆ ಜಾಸ್ತಿ ಐತಿ, ಅದಕ್ಕೆ ಯಾಕ್ರಿ ಅಂತಂದ್ರೆ ಈ ಆಲೂಗಡ್ಡೆ ಎಲ್ಲ ಚಲೋ ಹೊತ್ನಂಗೆ ಎಣ್ಣೆ ಒಳಗೆ ಫ್ರೈ ಆಗ್ಬೇಕಂತ ಹೇಳಿ ಅದಕ್ಕೆ ಅದನ್ನು ತಿರುವ್ಯಾಡಿ ನೀವು ತಕ್ಕೊಂಬಿಡ್ರಿ. ನೀವು ಬೇಕಂದ್ರೆ ಎಣ್ಣೆ ಕಡಿಮೆ ಮಾಡ್ಬೋದು, ಯಾಕಂತಂದ್ರೆ ಮಹಾರಾಷ್ಟ್ರ ಸ್ಟೈಲ್ ಅಂತ ಏನು ತೋರ್ಸಕತ್ತೀರಿ ಸ್ವಲ್ಪ ಎಣ್ಣೆ ಜಾಸ್ತಿ ಇರ್ತೈತೆ ರೀ. ಆಮೇಲೆ ಇದಕ್ಕೆ ಸಾಸ್ವೆ, ಜೀರಿಗೆ ಮತ್ತು ಉದ್ದಿನ ಬೇಳೆಯನ್ನು ಹಾಕಿ ಫ್ರೈ ಮಾಡಿ ಅದಾದ ನಂತರ ಇದ್ರಾಗ ಹಸಿಮೆಣ್ಸಿಕಾಯನ್ನು ಹಾಕ್ಬೇಕು ರೀ. ಐತ್ರಲ್ಲ ಸಾಸ್ವೆ, ಜೀರಿಗೆ, ಉದ್ದಿನ ಬೇಳೆ, ಹಸಿಮೆಣ್ಸಿಕಾಯಿ ಆದ ನಂತರ ಈರುಳ್ಳಿ. ಈರುಳ್ಳಿಯನ್ನು ಸಣ್ಣ ಸಣ್ಣದಾಗಿ ಸ್ವಲ್ಪ ಜಾಸ್ತಿ ಹಾಕಿರಿ ಚಲೋ ಆಗ್ತೈತಿ. ಅದಾದ ನಂತರ ನೀವು ಅದನ್ನು ಫ್ರೈ ಮಾಡ್ಬೇಕ್ರಿ. ಎಣ್ಣೆ ಒಳಗೆ ಬರೋಬ್ಬರಿಯಾಗಿ ಉಳ್ಳಾಗಡ್ಡಿ ಎಟೋ ತಕ ಫ್ರೈ ಆಗ್ತಾವೋ ಅటు ಚಲೋ ಆಗ್ತೈತಿ. ಹಂಗಂತೇಳಿ ಹೊತ್ತಿಸಿಡಾಕ ಹೋಗ್ಬೇಡ್ರಿ ಮತ್ತೆ, ಗೊತ್ತಾತ್ರಲ್ಲ. ಅದಾದ ನಂತರ ಈಗ ನೆಕ್ಸ್ಟ್ ಏನು ನೋಡ್ರಿ ಅಂತಂದ್ರೆ ಈಗ ಕರಿಬೇವನ್ನ ಹಾಕಿ ಅದನ್ನು ಫ್ರೈ ಮಾಡಿ ಇಟ್ಕೊಂಡು ಮುಂದಕ್ಕೆ ಇದೇ ಏನು ನಾವು ಆಲೂಗಡ್ಡೆಯನ್ನು ಅಥವಾ ಬಟಾಟೆಯನ್ನು ಫ್ರೈ ಮಾಡಿದ್ದೀವಲ್ಲ ಅವನ್ನು ಹಾಕೋಣ. ಇನ್ನೊಂದು ಸ್ವಲ್ಪ ನೋಡ್ಕೊಂಡು ಉಪ್ಪನ್ನು ಇದ್ರಾಗ ಸೇರ್ಸೋಣ ರೀ. ಇಷ್ಟಾದ ನಂತರ ಇದಕ್ಕೆ ಅರಿಶಿನ ಪುಡಿಯನ್ನು ನಾವಿಲ್ಲಿ ಹಾಕ್ಬೇಕ್ರಿ. ಅರಿಶಿನ ಪುಡಿ ಹಾಕಿ ಇದೆಲ್ಲನೂ ಒಮ್ಮೆ ಮಿಕ್ಸ್ ಕೊಡ್ರಿ. ಇಷ್ಟ ಮಾಡಬೇಕಾಗಿರೋದು, ಮತ್ತೇನಿಲ್ಲ ರೀ. ಇದಾದ ನಂತರ ಇದಕ್ಕೆ ನಾವು ಆಗಲೇ ಸಕ್ಕರೆ ಉಪ್ಪು ಹಾಕಿ ನೆನೆಸಿಟ್ಟಂತ ಅಂದ್ರೆ ತೋಸಿಟ್ಟಂತ ಅವಲಕ್ಕಿ ಇದ್ದಿರ್ಲೆ ಅವನ್ನ ಹಾಕಿ ಬರೋಬ್ಬರಿಯಾಗಿ ಎಲ್ಲನೂ ಕೂಡ್ಕೊಳ್ಳೋ ಹಂಗೆ ಮಿಕ್ಸ್ ಕೊಡ್ಬೇಕಾಕೈತ್ರಿ. ಅಂದ್ರೆ ಈ ಉಳ್ಳಾಗಡ್ಡಿ, ಬಟಾಟಿ, ಅರಿಶಿನ ಎಲ್ಲ ಕಡೆ ಆಗ್ಬೇಕ್ರಿ ಅದ. ಹಂಗೆ ನೀವು ಒಮ್ಮೆ ಅದನ್ನು ಚಲೋತ್ನಂಗೆ ಮಿಕ್ಸ್ ಕೊಡ್ಬೇಕ್ರಿ. ಏಕದಮ್ ಸಿಂಪಲಾಗಿ ತಯಾರಾಗ್ತೈತಿ. ಏನಂತೀರಿ? ಇಷ್ಟ ಆದ ನಂತರ ಇದಕ್ಕೇನು ಮಾಡಿರಿ, ನಿಂಬೆ ಹಣ್ಣಿನ ರಸ ಹಿಂಡ್ರಿ ಸ್ವಲ್ಪ, ಒಂದು ಅರ್ಧ ನಿಂಬೆ ಹಣ್ಣಿನ ರಸ ಹಿಂಡ್ರಿ, ಅಥವಾ ನೀವು ತಿನ್ನುವಾಗ ಮ್ಯಾಲೆ ಹಿಂಡ್ರು ನಡಿತೈತ್ರಿ. ಆಗ ತಿನ್ನೋರಿದ್ರೆ ಹಿಂಡೆ ಕೊಟ್ಬಿಡ್ರಿ. ಅದಾದ ನಂತರ ಶೇಂಗಾ ಕರ್ದಿದ್ದು ಶೇಂಗಾ ಇದ್ರಲ್ಲ ಶೇಂಗಾ ಹಾಕ್ರಿ, ಕೊತ್ತಂಬರಿ ಸೊಪ್ಪನ್ನು ಹಾಕ್ರಿ. ಹಾಕಿ ಅದನ್ನು ಒಮ್ಮೆ ಬರೋಬ್ಬರಿಯಾಗಿ ಮಿಕ್ಸ್ ಕೊಡ್ರಿ. ಭಾಳ ಚಲೋ ಆಕೈತಿ. ಒಮ್ಮೆ ನೀವು ಟ್ರೈ ಮಾಡಿರಲಿಲ್ಲ ಅಂತಂದ್ರೆ ಈ ರೀತಿ ತಪ್ಪಲಾರ್ದ ಟ್ರೈ ಮಾಡಿರಿ. ಹಂಗೆ ನಮ್ಮ ಚಾನಲಾಗ ನಾವು ನಿಮಗೆ ತೋರಿಸಿದ ಅವಲಕ್ಕಿ, ಹಚ್ಚಿದ ಅವಲಕ್ಕಿ, ಖಾರದ ಅವಲಕ್ಕಿ ಅಂತೇಳಿ ಬೇರೆ ಬೇರೆ ರೀತಿಯ ಅವಲಕ್ಕಿಗಳನ್ನ ತೋರಿಸಿದೇವ್ರಿ.
ನೀವು ನಮ್ಮ ಚಾನಲ್ಗೆ ಒಮ್ಮೆ ಭೇಟಿ ಕೊಟ್ಟು ಅವನ್ನ ಯಾವ ನೋಡಿಲ್ಲ ಅಂತಂದ್ರೆ ನೋಡ್ಕೊಂಡು ಬರ್ರಿ. ಇನ್ನು ಈ ಒಂದು ಏನು ರೆಸಿಪಿ ಐತ್ರಲ್ಲ, ಇದು ಭಾಳ ಸಿಂಪಲ್ ಆಗಿ ಇವತ್ತಿನ ವಿಡಿಯೋದಾಗ ಮುಗಿದೋಯ್ತ್ರಿ. ಹಿಂಗೆ ನೀವು ಟ್ರೈ ಮಾಡಿರಿ. ಆಮೇಲೆ ನೀವು ಟೇಸ್ಟ್ ಮಾಡತ್ತಿರ್ತಿರಲ್ಲ, ಅವಾಗ ಮ್ಯಾಲ ಒಂದಿಟ್ಟ ಕಾಯಿ ತುರಿಯನ್ನು ಹಾಕ್ಕೊಂಡು ತಿನ್ನಿರಿ. ಅದರ ರುಚಿ ಇನ್ನೂ ಡಬಲ್ ಅನಿಸ್ತೈತಿ ನಿಮಗೆ, ಭಾಳ ಮಜಾ ಬರ್ತೈತಿ. ಹಂಗಾದ್ರೆ ಮಜಾ ಮಾಡಿರಿ, ಎಂಜಾಯ್ ಮಾಡಿರಿ, ಚಂದಂಗೆ ಮಾಡ್ಕೊಂಡು ತಿನ್ನಿರಿ ಅಂಥೇಳಿ ನಾವು ಹೇಳ್ತೀವಿ ಅಷ್ಟೇ ರೀ. ಹಂಗೆ ಚಾನಲನ್ನು ಇನ್ನೂ ತನಕ ಸಬ್ಸ್ಕ್ರೈಬ್ ಮಾಡಿರಲಿಲ್ಲ ಅಂತಂದ್ರೆ ತಪ್ಪಲಾರ್ದ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಎಲ್ಲರಿಗೂ ವಿಡಿಯೋ ಶೇರ್ ಮಾಡಿ, ಚಾನಲನ್ನು ರೆಕಮೆಂಡ್ ಮಾಡಿರಿ ಅಂತ ಹೇಳ್ತಾ, ಇದು Saviruchiya sobagu ಅನ್ನದಾತ ಸುಖಿ ಭವ. ಧನ್ಯವಾದಗಳು, ನಮಸ್ಕಾರ.